Hi friends, welcome to my YouTube channel. ಇವತ್ತು ಗ್ರೀನ್ ಹೆಸರುಬೇಳೆ ದೋಸೆ ಮಾಡೋದನ್ನು ತೋರಿಸ್ತೀನಿ. ರಾತ್ರಿಯೇ ಹೆಸರುಬೇಳೆ ಮೂರು ಗ್ಲಾಸು, ಒಂದು ಒಂದು ಗ್ಲಾಸು ಉದ್ದಿನಬೇಳೆ ನೆನೆ ಹಾಕಿರಬೇಕು. ಬೆಳಗ್ಗೆ ಅದನ್ನು ಮಿಕ್ಸಿ ಮಾಡಿ ಒಂದು ಹದಿನೈದು ನಿಮಿಷ ನೆಂದರೆ ಸಾಕು, ಅಥವಾ ಅರ್ಧ ಗಂಟೆ ನೆನೆಡ್ಬೋದು. ಆಮೇಲೆ ಈ ದೋಸೆ ಮಾಡಿ ಹೀಗೆ ಹಾಕಬೇಕು. ಕಾವಲಿ ಮೇಲೆ, ಹಂಚ ಮೇಲೆ ಹಾಕಿ, ಆಮೇಲೆ ಒಂದು ಕಡೆ ಹಾಕಿ ಅದಕ್ಕೆ ಈರುಳ್ಳಿ, ಶುಂಠಿ ಸಣ್ಣಗೆ ಹೆಚ್ಚಿರಬೇಕು. ಆಮೇಲೆ ಕೊತ್ತಂಬರಿ ಮೂರು ಹಾಕಿ ನೋಡಿ ಸುಡಬೇಕು. ಈಗ ದೋಸೆ ಸುಟ್ಟಿದೆ. ಇದು ತುಂಬ ಈಸಿ ರೆಸಿಪಿ, ಹೆಲ್ದಿ ರೆಸಿಪಿ ಕೂಡ. ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Thank you very much. ನೋಡಿ, ಹಾಗೆ ನನ್ನ ಚಾನಲನ್ನು ನೋಡಿ, ಬೇರೆ ರೆಸಿಪಿ ಹಾಕ್ತಾ ಇರ್ತೀನಿ.